Hi, hello, welcome back to my channel. ಇವತ್ತು ನಮ್ಮ ಮನೆಗೆ ಸ್ವಲ್ಪ ಲೈಟಿಂಗ್ಸ್ ಹಾಕಿಸ್ಬೇಕಿತ್ತು. TV wardrobe ಮತ್ತು ಸೀಲಿಂಗೆಲ್ಲ ಲೈಟಿಂಗ್ಸ್ ಅವ್ರು ಹಾಕ್ಸಿರಲಿಲ್ಲ. ಹಾಗಾಗಿ ನಾವೇ ಹಾಕಿಸ್ಕೊಳ್ಳೋಣ ಅಂತೇಳಿ ತೊಗೊಂಡು ಬಂದಿದ್ವಿ. ಅವ್ರ ಕಡೆ ಲೇಬರ್ಸ್ ಕಳಿಸಿ ಹಾಕಿಸ್ಕೊಡ್ತಿದ್ದಾರೆ. ನೋಡಿ, ಚೆನ್ನಾಗಿರುತ್ತೆ. ಇದರಲ್ಲಿ light, warm light, neutral, pink, blue ಬರುತ್ತೆ. ನಾನು ನ್ಯೂಟ್ರಲ್ ಲೈಟ್ ಹಾಕಿಸಿದ್ದೀನಿ ಕಲರ್ದು. ಚೆನ್ನಾಗಿರುತ್ತೆ ಫಂಕ್ಷನ್ಸಲ್ಲಿ ಮತ್ತು ಏನಾದರೂ ನೈಟ್ ಟೈಮ್ಗಳಲ್ಲೆಲ್ಲ ಹಾಕಿದ್ರೆ ಲೈಟ್ ತುಂಬ ಗ್ರ್ಯಾಂಡಾಗಿರುತ್ತೆ ಅಂತ ನನಗೆ ಹಾಕಿಸ್ಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಹಾಕಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಹಾಕ್ತಾರೆ. ಇವಾಗ ಸೀಲಿಂಗ್ದೆಲ್ಲ ಹಾಕಿದ್ದಾರೆ. ಇನ್ನೂ ಸ್ವಲ್ಪ ಸಾಲ್ಟೇಜ್ ಆಯಿತು, TV ಹಿಂದ್ಗಡೆಗೆ ಹಾಕೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ತಂದು ಕೊಡ್ತೀನಿ, ಹಾಕ್ಕೊಡಿ ಅಂತ ಹೇಳಿದ್ದೀನಿ. ಸರಿ ಅಂತ ಹೇಳಿದ್ದಾರೆ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಅದರಲ್ಲೂ ನೈಟ್ ಟೈಮ್ ಹಾಕ್ಬಿಟ್ರಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತು ಲಕ್ಷ್ಮಣ್ದು ಬರ್ತಡೇ ಇತ್ತು. ಹಾಗಾಗಿ ಲಕ್ಷ್ಮಣ್ಗೆ ಸರ್ಪ್ರೈಸಾಗಿ 2 ವರ್ಷದ ಓಲ್ಡ್ ಸ್ಟೂಡೆಂಟ್ಸ್ಗಳು ಹೆಣ್ಮಕ್ಳು, ಬರೀ 8 ಜನ ಹೆಣ್ಮಕ್ಳೇ ಬಂದು, ಅದು ಬಸ್ಸಲ್ಲಿ ಬಂದು, ಅವತ್ತು ಮಳೆ ಬೇರೆ ಇತ್ತು, ಪಾಪ ನಡ್ಕೊಂಡು ಬಂದು ಲಕ್ಷ್ಮಣ್ಣು ಮತ್ತು ಲಕ್ಷ್ಮಣ್ ಕೊಲೀಗು ಉಮೇಶ್ ಸರ್ ಅಂತ ಇದ್ದಾರೆ, ಇದೇ ನಮ್ಮ ಏರಿಯಾದಲ್ಲೇ ಇದ್ದಾರೆ ಅವರು. ಅವರಿಬ್ರದ್ದು ಒಂದೇ ದಿನ ಬರ್ತಡೇ. ಪಾಪ ಅವರಿಬ್ರಿಗೂ ಅವರು ಸರ್ಪ್ರೈಸಾಗಿ ಕೇಕು ಮತ್ತು ಗಿಫ್ಟೆಲ್ಲ ತೊಗೊಬಂದು ಅಷ್ಟು ದೂರದಿಂದ ಬಂದಿದ್ದಾರೆ ಮಕ್ಕಳು. ನನಗೆ ನಮ್ಮ ಮನೆಯವ್ರಿಗೆಲ್ಲ ತುಂಬಾ ಖುಷಿ ಆಯಿತು. ನಮಗೆ ಬರ್ತಾರೆ ಅಂತಲೇ ಗೊತ್ತಿಲ್ಲ. ನಾವವತ್ತು ಏನೂ ಸ್ಪೆಷಲ್ಲು ಮಾಡಿರಲಿಲ್ಲ. ನೈಟ್ ಎಲ್ಲಾದರೂ ಊಟಕ್ಕೆ ಹೋಗೋಣ ಅಂತೇಳಿದರು. ಸರಿ ಆಯಿತು ಅಂತೇಳಿ ನಾನು ಏನು ಅಡುಗೆನೂ ಮಾಡಿಲ್ಲ. ಮಧ್ಯಾಹ್ನ ಕೆಲಸ ಮಾಡ್ತಾಯಿದ್ದಾರೆ, ಸ್ವಲ್ಪ ಕೆಲಸ ಇತ್ತು, ಪೇಂಟಿಂಗ್ ಮಾಡಿಸ್ತಾ ಇದ್ದೀವಿ. ಹುಡುಗರೆಲ್ಲ ಬಂದರು, ನಮಗೆ ಖುಷಿ ಆಯಿತು. ಎಷ್ಟೋ ಸಲ ಅನಿಸುತ್ತೆ, ನಮ್ಮ ಜೊತೆಯಲ್ಲಿರೋರೆ, ನಮ್ಮ ಆತ್ಮೀಯರೇ ನಮಗೆ ವಿಶ್ ಮಾಡಲ್ಲ. ಆ ಥರದಲ್ಲಿ ಆ ಹುಡುಗರು 2 ವರ್ಷದ ಹಿಂದಿನ ಓಲ್ಡ್ ಸ್ಟೂಡೆಂಟ್ಸು ನೆನಪಲ್ಲಿ ಇಟ್ಕೊಂಡು ಅವತ್ತು ಬಂದು ಸರ್ಪ್ರೈಸಾಗಿ ಈ ಥರ ಎಲ್ಲ ಮಾಡಿಸಿದ್ದು ನಮಗೆಲ್ಲರಿಗೂ ತುಂಬ ಖುಷಿ ಆಯಿತು. ಈ ಮೂಲಕ ಮಕ್ಳಿಗೆಲ್ರಿಗೂ thanks ಹೇಳ್ತೀನಿ.
ವಾ, ನೀರು ಹೋಯ್ತಾ ಇದೆ.
ಉದ್ದುದ.
ಚೂರು ನೀರು ಹೋಯ್ತಾನೆ ಇದೆ ಅಲ್ಲಿ.
ಆಫ್ ಮಾಡ್ಬಾರ್ದು.
ಎಲ್ಲೋದಂತ ನೋಡ್ತಾ ಇದೆ ಅವಾಗ್ಲಿಂದ. ಬಿಯೋಗಿ.
ಕೃಷ್ಣದು. ಇದು ಚೆಂದ ಅಂದ್ರೆ ಇದು ಇನ್ನೊಂದು.
ಚೆನ್ನಾಗಿದೆ. ಇಬ್ಬರು ಸರ್ದು ಬರ್ತಡೇ ಆಗಿರೋದ್ರಿಂದ ಇಬ್ಬರು ಸರ್ಗೂ ಕೇಕು ಮತ್ತು ಅವ್ರದ್ದು ಫೋಟೋ ಫ್ರೇಮು, ಇವ್ರದ್ದು ಫೋಟೋ ಫ್ರೇಮ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಆ ಫೋಟೋ ಫ್ರೇಮ್ಸ್ ಎಲ್ಲ ಹಾಕಿಸ್ಕೊಂಡು ಬಂದು ಕೊಟ್ಟಿದ್ರು. ಸ್ಟೂಡೆಂಟ್ಸ್ ಅಂದರೆ ಅವ್ರಿಗೆ ಯಾವ ಅರ್ನಿಂಗ್ಸ್ ಇರಲ್ಲ. ಪೇರೆಂಟ್ಸ್ ಹತ್ರ ಕೇಳಿಕೊಂಡು ನಾನು ಹಿಂಗೆ ಹೋಗಬೇಕು ಅಂತ ಹೇಳಿಬಿಟ್ಟು ಮತ್ತು ಅದಕ್ಕೆ ದುಡ್ಡೆಲ್ಲ ಇಸ್ಕೊಂಡು ಬಂದು ಪಾಪ ಗಿಫ್ಟು ಕೇಕೆಲ್ಲ ತೊಗೊಂಡು ಬಂದಿದ್ದು. ನಮಗೆ ಖುಷಿ ಆಯಿತು. ಪಾಪ ಅವರು ಅಷ್ಟು ರಿಸ್ಕ್ ತೊಗೊಂಡು ಪೇರೆಂಟ್ಸ್ ಎಲ್ಲರ ಹತ್ರ ದುಡ್ಡಿಸ್ಕೊಂಡು ಗಿಫ್ಟು ಕೇಕೆಲ್ಲ ತಂದು ಗಿಫ್ಟ್ ಕೊಡಬೇಕು ಅಂತ ಏನಿರಲಿಲ್ಲ. ಪಾಪ ಅವರು ಅಷ್ಟು ದೂರದಿಂದ ಬಂದು ನಮಗೆ ವಿಶ್ ಮಾಡಿದ್ದೇ ದೊಡ್ಡ ಖುಷಿ ಆಯಿತು. ಅದ್ರ ಜೊತೆಗೆ ಒಂದು ಫೋಟೋನೂ ಕೊಟ್ಟರು, ಅದು ಇನ್ನೂ ಖುಷಿ ಆಯಿತು ಅಂತ ಹೇಳ್ತಾ, ಇವಾಗ ನಾವು ಊಟ ಏನು ಮನೇಲಿ ಮಾಡಿರಲಿಲ್ಲ, ಹಾಗಾಗಿ ಅವ್ರಿಗೆ ಏನಾದರೂ ಹೊರಗಡೆ ಕೊಡ್ಸೋಣ ಅಂತ ಇನ್ನೊಬ್ಬರು ಸರ್ ಮನೆ ಪಲಾವೆಲ್ಲ ಮಾಡಿ ಊಟ ಕೊಡಿಸಿದ್ರಂತೆ. ಆದರೂ ಪರವಾಗಿಲ್ಲ, ಹೊರಗಡೆ ಸ್ನ್ಯಾಕ್ಸ್ ಐಸ್ ಕ್ರೀಮ್ ಕೊಡ್ಸೋಣ ಅಂತೇಳಿ ಹೊರಗಡೆ ಹೋಗ್ತಾ ಇದ್ದೀವಿ. ಪಾಸ್ತಾ ಹೆಂಗಿತ್ತು ಟೇಸ್ಟು?
ಥೂ,
ಚೆನ್ನಾಗಿರ್ಲಿಲ್ಲ ಅಲ್ವಾ? ನನಗೂ ಇಷ್ಟ ಆಗಲಿಲ್ಲ. ಸುಮ್ಮನೆ ಪಾಸ್ತಾ ತೊಗೊಂಡು 2 ಪ್ಲೇಟ್ ವೇಸ್ಟ್ ಆಯಿತು, ಇಷ್ಟ ಆಗಲಿಲ್ಲ.
ಅಲ್ಲಿರೋದು ಬಾ.
ಸ್ವೀಟ್ ಸ್ವೀಟ್ ಇತ್ತು. ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಇವಾಗ ಹೊರಟು ಬಿಡಕ್ಕೆ ಹೋಗಿದ್ದಾರೆ ಬಸ್ಗೆ. ಸ್ವಲ್ಪ ಅಲ್ಲಿಂದ ಬಂದಿದ್ರು ವಿಶ್ ಮಾಡೋಕ್ಕೆ, ತುಂಬ ಖುಷಿ ಆಯಿತು. ಡೈರಿ ಮಿಲ್ಕ್ ತಿಂತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಈಗ ಮೆಸ್ ಹಾಕ್ಸ್ತಾ ಇದ್ದು ಸೊಳ್ಳೆಗೆ. ನೋಡಿ ಇಷ್ಟೊಂದು ತಂದಿದ್ದಾರೆ. ಈಗ ಅವತ್ತು ಅಳತೆ ತಗೊಂಡು ಹೋಗಿದ್ರು. ಇವು SRದು. ನೋಡೋಣ ಯಾವ ರೀತಿಯಾಗಿ ಕ್ವಾಲಿಟಿಯಾಗಿರ್ತವೆ. ಈಗ ಸೆಟ್ ಮಾಡ್ತಾ ಇದ್ದಾರೆ ಅವರು. ಅಳತೆ ತೊಗೊಂಡು ಹೋಗಿ ಬರ್ತಾರೆ, ಫೋನ್ ಮಾಡಿದ್ರೆ ಅಳತೆ ತೊಗೊಂಡೋಗಿ ಮೆಸ್ಗೆ ಇದಕ್ಕೆ ಸೆಟ್ ಮಾಡಿಕೊಡ್ತಾರೆ. ಹಿಂಗೆ ಯಾವ ರೀತಿ ಫಿಟ್ ಆಗಿದೆ ಅಂತ ನೋಡಿ. ಅಲ್ಲಿ ಅದನ್ನು ರಿಮೂವ್ ಮಾಡಿ ಅದನ್ನು ನೋಡಿ, ಇದು ಬೇಕಾದ್ರೆ ಹಿಂಗೆ ತಗೋಬೋದು, ಎತ್ತಬೋದು. ಈಗ ಬ್ಯಾಗ್ ಆಟ ತೊಳಿತೀನಿ ಅಂತ ಹೇಳಿದ್ರೆ ನೋಡಿ ಯಾವ ರೀತಿಯಾಗಿ ಈ ರೀತಿಯಾಗಿ ತಗೊಂಡು ಇದನ್ನು ತೊಳೆದು ಅದೇ ರೀತಿಯಾಗಿ ಸ್ಕ್ರೂ ಇರ್ತವೆ, ಫಿಟ್ಟು ಲಾಕ್ ಮಾಡಿಬಿಟ್ರು ಮುಗೀತು. ಈಸಿಯಾಗಿ ಬೇಕಾದ್ರೆ ತೊಳ್ಕೊಬೋದು, ವಾಷಬಲ್ ಇದು. ನೋಡಿ, ಸ್ಟೈನ್ಲೆಸ್ ಸ್ಟೀಲ್ ಲೈಫ್ ಲಾಂಗ್ ಬರುತ್ತೆ, ಈಸಿಯಾಗಿ ಮಾಡ್ಕೊತಾ ಇದೆಲ್ಲ ಸ್ಟೈನ್ಲೆಸ್ ಸ್ಟೀಲು SR ಇದು ನೋಡ್ತಾ ಇರ್ಬೋದು ನೀವು, SRದು.
ಲಕ್ಷ್ಮಣ್ ಬರ್ತಡೇ ದಿನವೇ ಮಸ್ಕಿಟೋಸ್ದು ಮೆಸ್ ಹಾಕ್ಸೋಕೆ ಹೇಳಿದ್ವಿ, ಅಳತೆ ತೊಗೊಂಡೋಗಿದ್ರು. ಇವತ್ತು ಅದನ್ನು ತೊಗೊಬಂದು ಹಾಕ್ತಾಯಿದ್ದಾರೆ. ಇವಾಗ ಡೆಂಗ್ಯೂ ಜ್ವರ ಎಲ್ಲ ಬರ್ತಾಯಿದೆ, ಸೊಳ್ಳೆ ಎಲ್ಲ ಬರುತ್ತೆ, ಮತ್ತು ಗಾಳಿ ಎಲ್ಲ ಆಡಬೇಕಲ್ಲ, ಡೋರ್ನ ರಾತ್ರಿ ಹೊತ್ತೆಲ್ಲ ತೆಗಿಯೋಕ್ಕಾಗಲ್ಲ. ಹಾಗಾಗಿ ಮೆಸ್ ಹಾಕ್ಸಿದ್ರೆ ಓಪನ್ ಮಾಡ್ಬೋದು. ಇವಾಗ ಕಟ್ಟಿರೋ ಮನೆ ಆಗಿರೋದ್ರಿಂದ ಸ್ವಲ್ಪ ಬಿರುಕೆಲ್ಲ ಬಿಡುತ್ತೆ ಅಂತ ಹೇಳಿದ್ರು. ಹಾಗಾಗಿ ಮೆಸ್ಗಳನ್ನ ಒಂದು 10 ಕಡೆಗೆ ನಾವು ಹಾಕ್ಸಿದ್ದೀವಿ. ತುಂಬ ಕಡಿಮೆ ಬೆಲೆಗೆಲ್ಲ ನಮ್ಗೆ ಹಾಕ್ಕೊಟ್ರು. ನಿಮಗೂ ಯಾರಿಗಾದ್ರೂ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ಟೈಮ್ ನಾನು ಅವ್ರ ನಂಬರ್ನ ಕೊಡ್ತೀನಿ ಅಂತ ಹೇಳ್ತಾ. ಮತ್ತು ನಾವು ಹಾಲ್ನಲ್ಲಿ ಒಂದು ಗೋಡೆಗೆ ನಾವು ಪೇಂಟ್ ಮಾಡಿಸಿರಲಿಲ್ಲ, ವಾಲ್ಪೇಪರ್ ಹಾಕ್ಸ್ಬೇಕು ಅಂತ ನಂಗೆ ಆಸೆ ಇತ್ತು. ಹಾಗಾಗಿ ಅದು ನನಗೆ ಖಾಲಿ ಬಿಟ್ಟಿದ್ವಿ, ಅದನ್ನು ಇವತ್ತು ಕಳಿಸ್ಕೊಟ್ಟಿದ್ದಾರೆ. ನನಗೆ ಇವಾಗ ಬೇಡ ಅಂತ ಅಂದ್ಕೊಂಡಿದ್ದೆ, ಯಾವುದಾದ್ರೂ ಪೇಂಟ್ ಡಿಸೈನ್ ಆಗಿರೋದು ಪೇಂಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರೊಳಗೆ ವಾಲ್ಪೇಪರ್ನವರು ತೊಗೊಬಂದ್ಬಿಟ್ಟಿದ್ರು ವಾಲ್ಪೇಪರ್ನ, ಹಾಗಾಗಿ ಹಾಕ್ತಾಯಿದ್ದಾರೆ. ಎಷ್ಟು ದಿನ ಬರುತ್ತೋ ಅಷ್ಟು ದಿನ ಬರಲಿ, ಆಮೇಲೆ ಬೇಕು ಅಂತ ಅಂದರೆ ಪೇಂಟ್ ಮಾಡಿಸ್ಕೊಂಡ್ರಾಯ್ತು ಅಂತೇಳಿ ಮಾಡಿಸ್ತಾ ಇದ್ದೀವಿ. ಅವರೇ ಸೆಲೆಕ್ಷನ್ ಮಾಡಿ ಕಳಿಸಿದ್ರು. ನೋಡಿ ಯಾವ ರೀತಿಯಾಗಿ ಹಾಕ್ತಾಯಿದ್ದಾರೆ ಅಂತ, ಚೆನ್ನಾಗಿ ಫಿನಿಶ್ ಆಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅವರೇ ಎಲ್ಲ ಸೆಲೆಕ್ಷನ್ ಮಾಡಿದರು, ನಂಗೆ ಲೈಟ್ ಕಲರ್ ಇರಲಿ ಅಂತ ಹೇಳಿದೆ. ಹಾಗಾಗಿ ಮಧ್ಯ ಮಧ್ಯ ಸ್ವಲ್ಪ ಬ್ಲೂ ಮತ್ತು ಪಿಂಕು ಇದು ಫ್ಲವರ್ಸ್ ಬಂದಿದೆ, ಮತ್ತು ಗ್ರೀನ್ ಕಲರ್ ಲೀಫ್ ಬಂದಿದೆ. ಸ್ವಲ್ಪ ಡೀಸೆಂಟಾಗಿರಲಿ ಅಂತ ಹೇಳಿದೆ, ಹಾಗಾಗಿ ಇದನ್ನು ಚೂಸ್ ಮಾಡಿ ಕಳಿಸಿದ್ದಾರೆ. ಫೈನಲಿ ಹೇಗೆ ಬರುತ್ತೋ ಗೊತ್ತಿಲ್ಲ, ನೋಡೋಣ ಹೇಗೆ ಬರುತ್ತೆ ಅಂತ ಬನ್ನಿ. ಸ್ವಿಚ್ ಬೋರ್ಡ್ ಹತ್ರ ಎಲ್ಲ ಅವರು ಫಿನಿಶಿಂಗ್ ಎಲ್ಲ ಕೊಡಬೇಕು, ತುಂಬ ಟೈಮ್ ಹಿಡೀತು. ಆಲ್ಮೋಸ್ಟು 2.5 ಅವರ್ಸೇ ತೊಗೊಂಡ್ರು. ತುಂಬ ಚೆನ್ನಾಗಿ ಫಿನಿಶಿಂಗ್ ಮಾಡಿಕೊಟ್ಟಿದ್ದಾರೆ. ಎಷ್ಟು ದಿನ ಬರುತ್ತೋ ಗೊತ್ತಿಲ್ಲ, ನೋಡೋಣ, ಬಂದಷ್ಟು ದಿನ ಬರಲಿ. ನೋಡಿ ಅಲ್ಲೆಲ್ಲ ಪಾಪ ಅವರು ಫಿನಿಶಿಂಗ್ ಎಲ್ಲ ಕೊಡಬೇಕು, ಸಾಕಷ್ಟು ಸಮಯ. ನಾವು ಅಂದ್ಕೊಂಡಷ್ಟು ಯಾವ ಕೆಲಸನೂ ಈಸಿ ಅಲ್ಲ, ಅವ್ರಿಗೂ ಅವ್ರದ್ದೇ ಆದಂಥ ಒಂದಷ್ಟು ಕಷ್ಟಗಳಿರುತ್ತೆ ಅಂತ ಹೇಳ್ತಾ ನೋಡಿ ಇವಾಗ ಉದ್ಭವ್ ಊರಲ್ಲಿದ್ದ, ಬಾ ಇವತ್ತು ಬಸ್ಗೆ ಅಂತ ಹೇಳಿದ್ವಿ. ಹಾಗಾಗಿ ಅವನು ಬಸ್ಸಿಗೆ ಬಂದಿದ್ದ. ಇವತ್ತು ನಮ್ಮ ಅಪ್ಪ ಬಸ್ಸಿಗೆ ಹತ್ಸಿದ್ರು. ಒಬ್ಬನೇ ಇದೇ ಫಸ್ಟ್ ಟೈಮು ಬಸ್ಗೆ ಅಂತ ಬರ್ತಿರೋದು. ನಮಗೂ ಭಯ ಇತ್ತು, ಆದರೂ ಗೊತ್ತು ಅವನಿಗೆ ಬರ್ತಾನೆ ಅನ್ನೋದು ನಮಗೂ ಗೊತ್ತು, ಫೋನ್ ನಂಬರೆಲ್ಲ ಗೊತ್ತು ಅವನಿಗೆ, ಎಲ್ಲೂ ಮಿಸ್ ಆಗಲ್ಲ ಬರ್ತಾನೆ ಅಂತ. ಆದರೂ ಏನೇ ಆದರೂ ಫಸ್ಟ್ ಟೈಮ್ ಬರ್ತಿರೋದ್ರಲ್ವ, ಸ್ವಲ್ಪ ಭಯ ಇತ್ತು. ಫೈನಲಿ ಬಂದ ನೋಡಿ. ಭಯ ಆಯ್ತಾ
ಹೇಳಿ ಮೇಡಮ್.
ಇಲ್ವಾ?
ಹಂಗನೇ ಇರ್ತದ.
ಆಗ್ದಾನೆ ಇರ್ತದ. ಏನಿಗೆ ಭಯ? ನಿನ್ನ ಹತ್ರ ಫೋನ್ ನಂಬರ್ ಇಲ್ವಾ? ಫೋನ್ ನಂಬರ್ ಎಲ್ಲ ಇದೆ ತಾನೇ?
ಗೊತ್ತಿಲ್ಲ ನಂಗೆ.
ಕಳ್ಳ. ಇನ್ನೂ ವಾಲ್ಪೇಪರ್ ಫಿನಿಶ್ ಆಗಿಲ್ಲ. ಫಿನಿಶ್ ಆದಮೇಲೆ ಹೇಗಾಗಿದೆ ಅನ್ನೋದನ್ನು ತೋರಿಸ್ತೀನಿ. ನನಗೂ ಯಾಕೋ ಹುಷಾರಿಲ್ಲ, ಹೊಟ್ಟೆ ಎಲ್ಲ ನೋವು. ಹೋದ ಮಂತು ಗೃಹ ಪ್ರವೇಶಕ್ಕೆ ಅಂತ ಟ್ಯಾಬ್ಲೆಟ್ ತೊಗೊಬಿಟ್ಟಿದ್ದೆ, ಒಂದು 5 ದಿನ ಪೋಸ್ಟ್ ಮನ್ ಆಗೋದಕ್ಕೆ. ಹಾಗಾಗಿ ತುಂಬಾ ಹೊಟ್ಟೆ ನೋವಿದೆ. ಏನೂ ಮಾಡಿಲ್ಲ ಇವತ್ತು, ಫುಲ್ ರೆಸ್ಟ್ ಮಾಡಿರೋದಷ್ಟೇ ಇವತ್ತು.
ಇವಾಗ ಎದ್ದು ಅವ್ರು ಬಂದಿದ್ದಾರೆ, ವಾಲ್ಪೇಪರ್ ಹಾಕ್ತಿದ್ದಾರೆ. ಹೇಗಿದೆ ಫಿನಿಶಿಂಗು ತೋರಿಸ್ತೀನಿ ನಿಮ್ಮ ಜೊತೆ, ಬನ್ನಿ. ಆದರೂ ಮಿಸ್ ಆಗಿ ಬಸ್ ಮುಂದೆ ಹೋಗ್ಬಿಟ್ಟಿದ್ರೆ ಏನು ಮಾಡ್ತಿದ್ದೆ?
ನಾನು ಯಾತಕ್ಕೆ ಫೋನ್ ಇಸ್ಕೊಂಡು ಕಾಲ್ ಮಾಡ್ತಿದ್ದೆ.
ಫಿನಿಶ್ ಆಯಿತು. ಈಗ ಪಾಪ ಅವರು ನೈಟ್ ಆಗಿಬಿಡ್ತು, ಅವರು ಹೊರಟ್ರು. ಇವಾಗ ನೋಡಿ ಫಿನಿಶಿಂಗ್ ಈ ರೀತಿಯಾಗಿ ಬಂದಿದೆ. ಪರವಾಗಿಲ್ಲ, ನನಗೇನು ತುಂಬ ಇಷ್ಟ ಆಗಲಿಲ್ಲ, ಆದರೂ ಪರವಾಗಿಲ್ಲ, ಇರಲಿ, ಎಷ್ಟು ದಿನ ಬರುತ್ತೆ ಅಷ್ಟು ದಿನ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ದಿನ ಬರುತ್ತೋ ಗೊತ್ತಿಲ್ಲ. ಈ ವಿಡಿಯೋ ಇವತ್ತಿನ ದಿನ ಇದಾಗಿತ್ತು. ಹೋಪ್ಫುಲಿ ಇವತ್ತು ಎಲ್ರಿಗೂ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬಾಯ್ ಬಾಯ್.